ಕಾಣೆಯಾಗಿರುವ ಜಲ್ಲಿಕಟ್ಟು ಹೋರಿ ಹುಡುಕಿಕೊಟ್ಟವರಿಗೆ 20,000 ಬಹುಮಾನ. ನ್ಯೂಸ್ 5ಗೆ ಸ್ವಾಗತ. ತಮಿಳುನಾಡಿನ ಗಡಿ ಭಾಗಕ್ಕೆ ಸೇರಿದ ಚಿನ್ನಾರದೊಡ್ಡಿಯಿಂದ ಕಳೆದ 23ರ ಭಾನುವಾರ ಜಲ್ಲಿಕಟ್ಟು ಹೋರಿ ಕಾಣೆಯಾಗಿದ್ದು, ಹುಡುಕಿಕೊಟ್ಟವರಿಗೆ 20,000 ಬಹುಮಾನ ನೀಡುವುದಾಗಿ ಹೋರಿ ಮಾಲೀಕ ಮುಖೇಶ್ ತಿಳಿಸಿದ್ದಾರೆ. ಹಬ್ಬದ ಪ್ರಯುಕ್ತ ನಡೆಯುವ ಸ್ಪರ್ಧೆಯಲ್ಲಿ ಭಾಗವಹಿಸಲು ಮಾಲೂರು ತಾಲೂಕು ದಿನ್ನಹಳ್ಳಿ ಪಂಚಾಯಿತಿಗೆ ಸೇರಿದ ಗಣಿಗಾನಹಳ್ಳಿಯ ಮುಡಿಯಪ್ಪನವರ ಮಗ ಮುಖೇಶ್ ಚಿನ್ನಾರದೊಡ್ಡಿಗೆ ತಮ್ಮ ಹೋರಿ ಕರೆತಂದಿದ್ದು, ಹೋರಿ ಕಾಣೆಯಾಗಿದೆ. ಸಾರ್ವಜನಿಕರು ಯಾರೇ ಆದರೂ ಹೋರಿಯ ಬಗ್ಗೆ ಮಾಹಿತಿ ನೀಡಿ ಹುಡುಕೊಟ್ರೆ ಅವರಿಗೆ ನಗದು ಬಹುಮಾನ ನೀಡ್ತೀನಿ ಅಂತ ಹೇಳಿದ್ದಾರೆ. ಹೋರಿ ಸುಮಾರು 12 ವರ್ಷ ಪ್ರಾಯದ್ದಾಗಿದ್ದು, ಹೋರಿಯ ಕಾಲಿಗೆ ಗೆಜ್ಜೆ ಕಟ್ಟಲಾಗಿದೆ ಹಾಗೂ ಕಪ್ಪು ಬಿಳುಪಿನ ಹೋರಿಯ ಜಲ್ಲಿಕಟ್ಟು ನಾಟಿ ಹೋರಿಯಾಗಿದ್ದು, ಅದರ ಚಿತ್ರವನ್ನು ವಿಡಿಯೋದಲ್ಲಿ ಪ್ರದರ್ಶಿಸಲಾಗಿದೆ. ಇನ್ನು ಹೋರಿ ಬಗ್ಗೆ ಮಾಹಿತಿ ನೀಡಲು ಮೊಬೈಲ್ ಸಂಖ್ಯೆಗಳು ಹಿಂತಿವೆ: 7406357443 ಅಥವಾ 9353922707 ಅಥವಾ 9972655195 ಅಥವಾ 9741033251 ಅಥವಾ 9140772803 ಅಥವಾ 9597536654 ಈ ನಂಬರ್ಗೆ ಸಂಪರ್ಕಿಸಬಹುದು.
ದಿನ್ನಳ್ಳಿ ಪಂಚಾಯಿತಿ, ರೇಣಿಗಾನಹಳ್ಳಿ ಗ್ರಾಮ. ನಾವು ಹಿಂಗೆ ತಮಿಳ್ನಾಡು ಚಿನ್ನಾರದೊಡ್ಡಿ ಹಬ್ಬಕ್ಕೆ 23/2/2025 ಭಾನುವಾರ ಹಬ್ಬಕ್ಕೆ ಹಾಕಿದ್ವಿ. ಹಬ್ಬ ಎಲ್ಲ ಮುಗಿಸ್ಕೊಂಬಂದು ಎಲ್ಲ ಇದು ಮಾಡ್ಕೊಂಡು ಪೆಂಡಾಲ್ ಕೆಳಗೆ ಕಟ್ಟಾಕಿದ್ದಾಗ ಜನ ಬಂದಿದ್ದಕ್ಕೆ ಅದು ಕಿತ್ಕೊಂಡು ಓಡೋಗ್ಬಿಟ್ಟೈತೆ. ಇಲ್ಲ ಬುರ್ಕಿಯಿಂದ ಐತೆ, ಕಾಲಲ್ಲಿ ಗೆಜ್ಜೆ ಐತೆ, ಹಗ್ಗ ಏನೂ ಇಲ್ಲ.
ನಾವು ಅವ್ರದ್ದು ಹಿಡ್ಕೊಂಬಂದವ್ರ್ಕ ನೋಡ್ಸ್ದವ್ರ್ಕ ನಾವು ಅವ್ರಕ ಪರಿಹಾರ ಕೊಟ್ಟು ನಮ್ಮ ಎತ್ತು ನಾವು ವಾಪಸ್ ತಕ್ಕಂತೀರಿ. ಅವ್ರ ಪರಿಹಾರ ಅವ್ರಿಗೆ ನಾವು ಕೊಡ್ತೀರಿ, ಕೊಡಲ್ಲ ಅಂತ ಹೇಳಲ್ಲ.
20,000 ಬಹುಮಾನ ಕೊಡ್ತೀವಿ.
20,000 ಅವ್ರಕ ನಮ್ಮಿಂದ ಕೊಡ್ತೀರಿ. ನಾವು ನೋಡ್ಸಿದ್ದೀರಿ ಅಂತ ಹೇಳಿದ್ರೆ ಸಾಕು, ನಾವು ಹಿಡ್ಕೊಂಬರ್ತೀರಿ, ನಮ್ಗೇನು ಬೇಜಾರಿಲ್ಲ. ಅವ್ರು ಹಿಡ್ಕೊಂಬರೋದು ಬೇಡ. ಅವರು ಹಣ ತಕ್ಕೊಂಡು ನಮ್ಮ ಕೆತ್ತು ನೋಡಿಸ್ಬಿಟ್ಟು ಅಲ್ಲಿ ಫೋಟೋ ಹಿಡ್ಕೊಂಡು ಅವ್ರನ್ನಕ್ಕ ಏನು ಬೇಕೋ ಅದು ಸವಲತ್ತು ಮಾಡಿ ನಾವು ಎತ್ತು ವಾಪಸ್ ತಕೊಂಬರ್ತೀವಿ. ನಾವು ಮಗುಕ್ಕಂತೂ ಹೆಚ್ಚಾಗಿ ಸಾಕಿದ್ದೀವಿ. ನಮ್ಮ ಮನೆಯಲ್ಲಿ ಎಲ್ಲರೂ ಜೀವ ಇಟ್ಕೊಂಡಿರೋದು ಅದ್ರ ಮೇಲೆ. ನಮ್ಮ ಹತ್ರ 3 ವರ್ಷ ನಿಂಕೈತೆ.
3 ವರ್ಷದಿಂದ.
ನಾವು 1.5 ಲಕ್ಷ ತಕೊಂಬಂದಿದ್ದು. ಅವಾಗಿನಿಂದಾನು ಅದು ಇರೋದು ಒಂದೇ, ಸಾಕ್ತಾ ಇರೋದು ಒಂದೇ. ಹೋಗಿ 5 ದಿವಸ ಆಯಿತು, ಇವತ್ತಿಗೆ 5 ದಿವಸ, 5 ದಿವಸದಲ್ಲಿ ನಡೀತಾ ಐತೆ ಇವಾಗ.
ನಾವು ಸುಮಾರು ಜನ ಒಂದು 50 ಜನ ಹುಡುಗರು ಸೇರಿ 4-5 ದಿವಸದಿಂದ ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ಲ.
ಅದು ಬೇರೆ, ಆ ಹುಡುಗ ಬಡವನ ಹುಡುಗನು.
ಈ ಸುತ್ತಮುತ್ತಲು ತಮಿಳ್ನಾಡು, ಕರ್ನಾಟಕ, ಈ ಕಾಡು ಸುತ್ತ ಇರೋ ಊರುಗಳೆಲ್ಲ ಹೋಗಿ ನಂಬರ್ ಕೊಟ್ಬಿಟ್ಟು ಬಂದು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ಬಿಟ್ಟು ಬಂದಿದ್ದೀವಿ. ನಿಮ್ಗೆಲ್ಲಾನು ಕಾಣಿಸ್ಕೊಂಡ್ರೆ ಒಂದು ಫೋನ್ ಮಾಡೋದಾಗಲಿ, ಇಲ್ಲ ಬೇರೆಯವ್ರಿಗೆ ತಿಳಿಸೋದಾಗಲಿ, ಈ ಥರ ಏನಾದರೂ ಒಂದು ಹೆಲ್ಪ್ ಮಾಡಿ ಅಂತ ಕೇಳ್ಕೊಂಡು ಕೇಳ್ಬಿಟ್ಟು ನಂಬರ್ ಕೊಟ್ಬಿಟ್ಟು ಬಂದಿದ್ದೀವಿ. ಇವಾಗಲೂ ಇದ್ರ ಮುಖಾಂತರ ಕೂಡ ಹೇಳ್ತಾ ಇದ್ದೀವಿ, ಈ ಥರ ನಮಗೊಂದು ಹೆಲ್ಪ್ ಮಾಡಿ ಅಂತ. ಅವ್ರು ಯಾರೇ ಆಗಿರಲಿ, ಏನೇ ಆಗಿರಲಿ, ನಾವು ಈ ಥರ ಒಂದು ಇನ್ಫಾರ್ಮೇಷನ್ ಕೊಟ್ಟ ತಕ್ಷಣವೇ ಅವ್ರು ಬಂದು ಎಲ್ಲರ ಮುಖಾಂತರನೇ ನಾವು ಅವ್ರಿಗೆ ಒಂದು 20,000 ರೂಪಾಯಿ ನಾವು ಹಣ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ನಮ್ಮ ನಂಬರ್ ಕೂಡ ನಿಮ್ಮ ಇದರಲ್ಲಿ ಹಾಕಿರ್ತೀವಿ, ಆ ನಂಬರ್ಗಾದರೂ ಮಾಡಿ. ಇಲ್ಲ ಎಲ್ಲ ಊರುಗಳಲ್ಲಿ ಕೊಟ್ಬಿಟ್ಟು ಬಂದಿದ್ವಿ. ಸುತ್ತಮುತ್ತ ಊರುಗಳಂದರೆ ಚಿಗುರ್ಲಟ್ಟಿ, ಚಿನ್ನಾರದೊಡ್ಡಿ, ಕೊಡಸಾರನಹಳ್ಳಿ, ಮೂತ್ನೂರು, ಮಲಗ್ಲಕ್ಕಿ, ರಾಮನದೊಡ್ಡಿ, ತಣ್ಣೀರುಗುಂಡ್ಲಹಳ್ಳಿ, ಕೋಡೂರು, ರಾಮನದೊಡ್ಡಿ, ಬದುಮಡುಗು, ಸುಮಾರು ಊರಿಗೆ ಇವೆಲ್ಲ ಭೇಟಿ ಮಾಡಿದ್ದೀವಿ ನಾವು, ಹುಡುಕಿದ್ದೀವಿ.
ಚಿನ್ನಾರ್ದೊಡ್ಡಿ, ಮಲಗಲಿ, ಮಲಗಲಿ ರಾಮಯ್ಯ, ತಣ್ಣಗುಂಡ್ಲಹಳ್ಳಿ, ಗುತ್ತಿ, ಬದುಮಡುಗು,
ನೈಟ್ ಡೇ ಎಲ್ಲ ಒಂದು 50 ಜನ ಹುಡುಗರು ಸೇರಿ ಕಷ್ಟಪಟ್ಟು ಮಾಡಿದ್ವಿ, ಆದರೂ ಸಿಗಲಿಲ್ಲ. ಇದ್ರ ಮುಖಾಂತರ ಏನೋ ಸಿಗುತ್ತೆ ಅಂದ್ಬಿಟ್ಟು ನಾವು ಇದನ್ನು ದಯವಿಟ್ಟು ಇದನ್ನು ನಾವು ತುಂಬ ಶ್ರಮಪಟ್ಟು ಮಾಡ್ತಾಯಿದ್ವಿ. ಇನ್ನೂ ಒಂದು ಸಾರಿ ನಾವು ಪದೇ ಪದೇ ಕೇಳ್ಕೊತಾ ಇದ್ವಿ. ಇದನ್ನ ಮುಖಾಂತರ ಯಾರಾದರೂ ನೀವು ಹಿಡ್ಕೊಟ್ರೆ ನಮಗೆ ತುಂಬ ಅವರು ನಮಗೊಂಥರ ತುಂಬ ಎಲ್ಪ್ ಮಾಡ್ದಂಗೆ ಆಗುತ್ತೆ.
ಅಣ್ಣ ತಮ್ಮಂದಿರು.
ನಾವು ಅದರಿಂದ ನಾವು ಸ್ವಲ್ಪ ಜೀವ ಇಟ್ಕೊಂಡಿದ್ದೀವಿ. ಮನೇಲಿ ಮಕ್ಕಳಾಗಲಿ, ದೊಡ್ಡವರಾಗಲಿ, ಚಿಕ್ಕವರಾಗಲಿ, ಊರ ಜನ ಆಗಲಿ, ತುಂಬ ಜನ ಅದ್ರ ಜನ ಗಳಿಸಿತ್ತದು. ಅದಕ್ಕೋಸ್ಕರ ಜನಗಳಿಗೋಸ್ಕರ ಆದರೂ ಸಿಗಲಿ ಅಂದ್ಬಿಟ್ಟು ನಾವು ಇದು ಕೇಳ್ಕೊತೀವಿ.